ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಒಂದು ಕೋಟಾದ ಪ್ರಕಾರ ಸೀಟು ಬೇಕು ನಮಗೆ B.Ed ಅಂತಂದ್ಬಿಟ್ಟು, ಸೊ ಏಡೆಡ್ ಆಗಿರ್ಬೋದು, ಅನ್ಏಡೆಡ್ ಆಗಿರ್ಬೋದು, ಗೌರ್ಮೆಂಟ್ Colleges ಗಳಿಗೆ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಏನು ಹಾಕಿದಾರಲ್ಲ, ಈ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದೀಗ ಸೊ ಎರಡು ಥರ ಆಗಿರುವಂಥದ್ದು ವಿದ್ಯಾರ್ಥಿಗಳು ಡಿವೈಡ್ ಮಾಡಿದ್ದಾರೆ. ಸೊ ವೆರಿಫಿಕೇಷನ್ನ ಕೆಲವು ವಿದ್ಯಾರ್ಥಿಗಳು ಮುಗಿಸಿ ಕೂತಿದ್ದಾರೆ. ಅಂದರೆ 1:2 ಪ್ರಕಾರ ಎಲಿಜಿಬಲ್ ಲಿಸ್ಟ್ ಅಂತ ಪ್ರಕಟ ಮಾಡಿದ್ರು. ಅದರಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಹೋದರು, ಅವರು ವೆರಿಫಿಕೇಷನ್ನ ಕೂಡ ಕಂಪ್ಲೀಟ್ ಮಾಡಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ ವೆಯ್ಟ್ ಮಾಡ್ತಿದ್ದಾರೆ. ಇನ್ನು ಒಂದು ವರ್ಗದ ವಿದ್ಯಾರ್ಥಿಗಳು ಅಂದರೆ ಇನ್ನು ಕೆಲವು ವಿದ್ಯಾರ್ಥಿಗಳು, ಮೆಜಾರಿಟಿ ವಿದ್ಯಾರ್ಥಿಗಳಿಗೆ 1:2 ಪ್ರಕಾರ ಅವರ ಒಂದು ಪರ್ಸೆಂಟೇಜ್ ಕಟ್ ಆಫ್ ಬೇಸ್ ಮೇಲೆ ಅವರಿಗೆ ಇನ್ನು ಲಿಸ್ಟ್ನಲ್ಲಿ ಹೆಸರೇ ಬಂದಿಲ್ಲ. ಈ ಒಂದು ವಿದ್ಯಾರ್ಥಿಗಳು ರಿಜೆಕ್ಷನ್ ಲಿಸ್ಟ್ನಲ್ಲೂ ಹೆಸರಿಲ್ಲ, ಎಲಿಜಿಬಲ್ ಲಿಸ್ಟಲ್ಲೂ ಹೆಸರಿಲ್ಲ. ಹೀಗಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ಸೊ ನಾವೇನು ಮಾಡಬೇಕು, ನಮಗೆ ಈ ವರ್ಷ ಚಾನ್ಸೇ ಇಲ್ವಾಗಾದ್ರೆ ಒಂದು ವರ್ಷ ವೆಯ್ಟ್ ಮಾಡಬೇಕಾಗುತ್ತಾ, ನಮ್ಮದು 60ರಿಂದ 74.5 ತನಕ ಪರ್ಸೆಂಟೇಜ್ಗಳಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ. ಎಲ್ಲ ವಿದ್ಯಾರ್ಥಿಗಳು ಏನೇನು ಮಾಡಬೇಕು, ಇವರಿಗೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಕೊಡ್ತಾರಾ ಇಲ್ವಾ, ಇಲಾಖೆಯವರು ಈ ಕುರಿತು ಏನು ಹೇಳಿದ್ದಾರೆ, ಎಲ್ಲ ಕುರಿತು ವಿದ್ಯಾರ್ಥಿಗಳಿಗೆ ನಾವು ಕೂಡ ನೆಕ್ಸ್ಟ್ ಯಾವ ವಿಡಿಯೋ ಮಾಡಬೇಕು ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಕೇಳಿದಾಗ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಗ್ಗೆ ಹೆಚ್ಚಿಗೆ ಒಂದು ವಿದ್ಯಾರ್ಥಿಗಳ ಪ್ರಶ್ನೆ ಬಂತು. ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ಗೆ ಸಾಕಷ್ಟು ವಿದ್ಯಾರ್ಥಿಗಳು, ಸುಮಾರು 20,000 ಆಸುಪಾಸು ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ದೀರಾ. ಇದಕ್ಕೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದೀವಿ, ಒಂದು ಕ್ಲಾರಿಟಿನ ಕೊಡ್ತಾ ಇದೀವಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಮಧ್ಯದಲ್ಲಿ ನೀವೆಲ್ಲ ಸ್ಕಿಪ್ ಮಾಡಿ ಅಥವಾ ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿ ಕಮೆಂಟ್ ಆಗ್ತೀರಾ, ಏನು ಡೌಟ್ ಅದು ಇದು ಅಂತಂದ್ಬಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಒಂದು ಡೌಟ್ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ channel subscribe, bell icon click ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಡಿಸ್ಕ್ರಿಪ್ಷನ್ Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮ್ನಲ್ಲಿ ವಿದ್ಯಾರ್ಥಿಗಳ ಅಫಿಷಿಯಲ್ ನೋಟಿಫಿಕೇಶನ್ PDFಸ್ಗಳು ಕೂಡ ಅಪ್ಲೋಡ್ ಆಗ್ತಿರ್ತವೆ ಅಂತ ಹೇಳ್ತಾ ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಒಂದು ಲೈಕ್ ಡಿಸ್ಲೈಕ್ ನಿಮಗೆ ಬಿಟ್ಟದು ಅಂತ ಹೇಳ್ತಾ ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. B.Ed application ಹಾಕಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎರಡು ವರ್ಗದ ವಿದ್ಯಾರ್ಥಿಗಳು ಅಂತ ಹೇಳಿದ್ನಲ್ಲ, ಒಂದು ವರ್ಗದ ವಿದ್ಯಾರ್ಥಿಗಳಿಗೆ 1:2 ಪ್ರಕಾರ ಎಲಿಜಿಬಲ್ ಲಿಸ್ಟ್ಗೆ ಅವರ ಹೆಸರು ಬಿಟ್ಟು ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ ವೆಯ್ಟ್ ಮಾಡ್ತಿದ್ದಾರೆ. 1:2 ಅಂದರೆ ವಿದ್ಯಾರ್ಥಿಗಳು ಒಂದು ಸೀಟ್ ಇದ್ದರೆ ಇಬ್ಬರು ವಿದ್ಯಾರ್ಥಿಗಳನ್ನು ಪರಿಗಣಿಸಿದ್ದಾರೆ ಅಂತ. ಸೊ ಆ ಕಾರಣಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ವೆರಿಫಿಕೇಷನ್ ಕರೆಸಿ ಎಲ್ಲರ ನಾವು ಪ್ರಕಾರ ಮೊದಲೇ ಅಂದರೆ ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಿದ್ರು. ಆಗ ಎಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಷನ್ಗೆ ಹೋಗ್ತಿದ್ರು. ಎಲ್ಲರ ಒಂದು ಪರ್ಸೆಂಟೇಜು, ಕ್ಯಾಟಗರಿ ರಿಸರ್ವೇಷನ್, ಇನ್ನೊಂದು ಬೇರೆ ಬೇರೆ ರಿಸರ್ವೇಷನ್ ಎಲ್ಲವನ್ನು ಪರಿಗಣಿಸಿ ಅವರು ಮೆರಿಟ್ ಲಿಸ್ಟನ್ನು ಬಿಡ್ತಾಯಿದ್ರು. ಅದರ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳನ್ನು ಕೊನೆ ರೌಂಡ್ ತನಕ ತಗೊಂಡು ಹೋಗ್ತಾಯಿದ್ರು. ಈ ಬಾರಿ ಏನು ಮಾಡಿದ್ದಾರೆ ಅಂದರೆ 1:2 ಪ್ರಕಾರ ತಗೊಂಡಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಒಂದು ಸೀಟ್ ಇದೆ ಅಂದರೆ ಇಬ್ಬರು ವಿದ್ಯಾರ್ಥಿಗಳನ್ನ ಪರಿಗಣಿಸಿ ಅವ್ರನ್ನ ವೆರಿಫಿಕೇಷನ್ ಕರೆಸಿ ಅವ್ರಿಗೆ ಕಾಲೇಜ್ ಸೀಟ್ ಅಲಾಟ್ಮೆಂಟ್ ಇನ್ನೊಂದು ಮತ್ತೊಂದು ಅವ್ರಿಗೆ ರೌಂಡ್ಸ್ಗೆ ಪರಿಗಣಿಸ್ತೇವೆ ಅಂತ ಹೇಳಿದ್ದಾರೆ. ಇತರೆ ಒಂದು ವಿದ್ಯಾರ್ಥಿಗಳನ್ನ ರಿಜೆಕ್ಷನ್ ಲಿಸ್ಟಲ್ಲಿ ಕೆಲವರು ಹೆಸರು ಬಂದಿರ್ಬೋದು, ರಿಜೆಕ್ಷನ್ ಲಿಸ್ಟಲ್ಲೂ ಹೆಸರು ಬಂದಿಲ್ಲ, ಎಲಿಜಿಬಲ್ ಲಿಸ್ಟಲ್ಲೂ ಹೆಸರು ಬಂದಿಲ್ಲ ಅಂತ ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ. ಸುಮಾರು 20,000ಕ್ಕೂ ಹೆಚ್ಚಿಗೆ ಈ ಒಂದು ವಿದ್ಯಾರ್ಥಿಗಳಿರುವಂಥದ್ದು. ಹೀಗಾಗಿ ಅವ್ರು ಏನು ಮಾಡಬೇಕು, ಏನು ಎತ್ತಂತ ಆ ಒಂದು ವಿದ್ಯಾರ್ಥಿಗಳು ಡೌಟ್ ಇದೆ. ಸೊ ಇದ್ರ ಬಗ್ಗೆ ಮಾಹಿತಿನ ಕೊಡೋದರೆ ಈ ಬಾರಿ ಒಂದು ಕಟ್ ಆಫ್ ಏನಿದೆಲ್ಲ ವೆರಿಫಿಕೇಷನ್ಗೆ ಅವ್ರು ಕಳಿಸಿರುವಂಥ ಕಟ್ ಆಫ್ ಪ್ರಕಾರ 74.5% ಅಂದರೆ ಆರ್ಟ್ಸ್ನ ಒಂದು ಕಟ್ ಆಫ್ ಪ್ರಕಾರ 74.5 ಕಡಿಮೆ ಇದ್ದಂಥ ಬಹುತೇಕ ವಿದ್ಯಾರ್ಥಿಗಳು ಹೆಸರೇ ತೊಗೊಂಡಿಲ್ಲವರು. 60ರಿಂದ 74.5 ತನಕ ಇರುವಂಥ ವಿದ್ಯಾರ್ಥಿಗಳು, ಏನು ವಿದ್ಯಾರ್ಥಿಗಳ ಪರ್ಸೆಂಟೇಜ್ ಇರುವಂಥವ್ರಿಗೆ 60ರಿಂದ 75 ತನಕ ಪರ್ಸೆಂಟೇಜ್ ಇದೆಯಲ್ಲ ಒಳಗಡೆ, ಆ ಎಲ್ಲ ವಿದ್ಯಾರ್ಥಿಗಳನ್ನು ಅವರು ಲಿಸ್ಟ್ಗೆ ತೊಗೊಂಡಿಲ್ಲ, ಅಂದರೆ ಹೆಸರನ್ನೇ ಕೊಟ್ಟಿಲ್ಲ. ಇವರು ಏನು ಮಾಡಬೇಕು, ಒಂದು ವರ್ಷ ವೇಸ್ಟ್ ಆಗುತ್ತಾ ನಮಗೆ, ಅಥವಾ ಗೌರ್ಮೆಂಟ್ ಸೀಟ್ ಸಿಗಲ್ವಾ ನಮಗೆ, ಏನು ಎತ್ತ ಅಂತೆಲ್ಲ ಡೌಟ್ ಇಟ್ಕೊಂಡಿರ್ತಾರಲ್ಲ. ಈ ಕುರಿತು ಇಲಾಖೆ ಕೊಟ್ಟಿರುವಂಥ ಒಂದು ಮಾಹಿತಿ ಅಂದರೆ ಸೀಟು ಉಳಿಕೆ ಆದರೆ ನಾವು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂದರೆ ಸೀಟ್ ಉಳಿಕೆ ಆದರೆ ಅವ್ರು ಮೆನ್ಷನ್ ಮಾಡಿರೋ ಪದ ಏನಂದರೆ ಸೀಟ್ ಉಳಿದ್ರೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳ್ತಿರುವಂಥದ್ದು. ಅವ್ರು ಏನೂ ಹೆಚ್ಚಿಗೆ ಸುದ್ದಿನೇ ಕೊಡ್ತಲ್ಲ ಅಂದರೆ ಅವ್ರ ಪ್ರಕಾರ ಇವಾಗ 1:2 ಪ್ರಕಾರ ಬಿಟ್ಟಿದ್ದೀವಿ. ಸೊ ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿದ ನಂತರದಲ್ಲಿ ಒಂದು ಬೇರೆ ಬೇರೆ ಪ್ರೋಸೆಸ್ ಏನಿರ್ತಾವಲ್ಲ, ಸೊ ಆ ಒಂದು rounds, first round, second round, third round, fourth round ಇದನ್ನು ಮುಗಿಸೋಣ ನಂತರ ಇಲಾಖೆಯವರ ನಿರ್ಧಾರ ಆಗಿರುವಂಥದ್ದು. ಅಂದರೆ ವಿದ್ಯಾರ್ಥಿಗಳಿಗೆ ಇವಾಗ ಏನಾಗಬೇಕಾಗಿದೆ ಅಂದರೆ ಸೊ 60ರಿಂದ 75% ಅಂದರೆ ಸುಮಾರು ವಿದ್ಯಾರ್ಥಿಗಳು ಬರ್ತಾರೆ, ಸಾಕಷ್ಟು ಸಾವಿರಾರು ವಿದ್ಯಾರ್ಥಿಗಳೇ ಕೂಡ ಬರ್ತಾರೆ. ಆ ಎಲ್ಲ ವಿದ್ಯಾರ್ಥಿಗಳ ಅನ್ಯಾಯ ಮೋಸ ಆಗುತ್ತೆ ಅಂತ ಹೇಳ್ಬೋದಾಗಿರುವಂಥದ್ದು. ಮೆಜಾರಿಟಿ ಅಂದರೆ 70+ ಇರುವಂಥ ವಿದ್ಯಾರ್ಥಿಗಳಿಗೆ, 60 to 70 ಅಂದರೆ ನಾನು ಆ ವಿದ್ಯಾರ್ಥಿಗಳಿಗೆ ವಿರುದ್ಧವಾಗಿ ಹೇಳ್ತಿದ್ದೀನಿ ಅಂತಲ್ಲ, ಬಟ್ 70+ ಅಂದರೆ ಅದು ಒಂದು ಗುಡ್ ಪರ್ಸೆಂಟೇಜ್ ಆಗಿರುತ್ತೆ. 70+ ಇದ್ದವ್ರಿಗೂ ಒಂದು ಸೀಟ್ ಸಿಗ್ತಾ ಇಲ್ಲ ಅಂತಂದರೆ ಇಲಾಖೆಯಲ್ಲಿ ಸೀಟ್ ಅಂದರೆ B.Ed ಮಾಡ್ತಿರೋ ಸಂಖ್ಯೆ ಹೆಚ್ಚಾಗ್ತಿದೆ ಅಂದರೆ ಇಲಾಖೆಯವರು ಸೀಟನ್ನು ಹೆಚ್ಚಿಗೆ ಮಾಡ್ಕೋಬೇಕಾಗಿತ್ತು. ಸೊ ಅವರು ಪ್ರಕಾರ ಇವಾಗ ಸೀಟ್ಗಳು ಕಡಿಮೆನೇ ಇರೋದ್ರಿಂದ ವೆರಿಫಿಕೇಷನ್ಗೆ ಅಂದರೆ ಅಪ್ಲಿಕೇಶನ್ ಹಾಕುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಸೊ ಅವರು ಸೀಟ್ನ ಹೆಚ್ಚಿಗೆ ಮಾಡ್ಕೊಂಡ್ರೆ ಮಾತ್ರ ಒಂದು ಮೆಜಾರಿಟಿ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯನ ಒದಗಿಸ್ಬೋದಾಗಿರುತ್ತೆ. ಸೀಟ್ ಹೆಚ್ಚಿಗೆ ಮಾಡ್ಕೊಂಡ್ರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಆಗ್ತಂಥ ಸಂದರ್ಭದಲ್ಲಿ ಸೀಟಿಂದ ವಂಚಿತರಾಗೋದು ತಪ್ಪುತ್ತೆ. ಸೊ ಹಾಗಾಗಿ ಸೀಟ್ ಹೆಚ್ಚಿಗೆ ಆಗಬೇಕಾಗಿರೋದಷ್ಟೇ. ಈಗ ವಿದ್ಯಾರ್ಥಿಗಳಿಗೆ ಅವ್ರು ಹೇಳಿರೋ ಪ್ರಕಾರ ಸೀಟ್ ಉಳಿಕೆ ಆದರೆ ಇವಾಗ ಅವ್ರ ಹತ್ರ ಏನು ಸೀಟ್ ಇದೆಯಲ್ಲ, ಸೊ ಅದೆಲ್ಲ ಫಿಲ್ ಆಗಿ ನಾವು ಉಳಿಕೆ ಆದರೆ ನಾವು ಬಿಡ್ತೀವಿ ಅಂತ ಹೇಳಿದರೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಅವ್ರು ಬಿಡಬೇಕಾದ್ರೆ ಇನ್ನೂ ಸೀಟ್ ಉಳಿಕೆ ಆಗಬೇಕು. ಸೀಟ್ ಉಳಿಕೆ ಆಗುತ್ತಾ ಇಲ್ವಾ ಡೌಟ್, ತುಂಬಾ ಡೌಟ್ ಇದೆ. ಯಾಕಂದರೆ 1:2 ಅಂದರೆ ಒಂದು ಸೀಟ್ ಇದೆ ಅಂದರೆ ಇಬ್ಬರನ್ನ ಪರಿಗಣಿಸಿರ್ತಾರೆ. ಸೊ ಒಬ್ಬನ ಸೀಟ್ ಸಿಕ್ಕಿಲ್ಲ ಅಂದರೆ ಇನ್ನೊಬ್ಬನ ಸಿಕ್ಕೇ ಸಿಗುತ್ತೆ ಆಲ್ಮೋಸ್ಟು. ಇವನ್ ಪರ್ಸೆಂಟೇಜ್ ಕಡಿಮೆ ಇದೆ ಅಂದರೆ ಇವನು ಸಿಗುತ್ತೆ, ಅಥವಾ ಇವನ್ ರಿಸರ್ವೇಷನ್ ಇಲ್ಲ ಅಂದರೆ ಅವನು ಸಿಗುತ್ತೆ. ಈ ಥರ ಒಂದರಲ್ಲಿ ಒಂದು ಏನು ಏರುಪೇರು ಆಗ್ತಾ ಇರುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ B.Edನ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬರುತ್ತೆ ಅಲ್ವಾ ಅಂತ ಕೇಳ್ತಿರಲ್ಲ, ಬರುವಂಥದ್ದು ತೀರಾ ಕಡಿಮೆ ಇರುವಂಥದ್ದು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ B.Ed 2023-24ನೇ ಸಾಲಿನಲ್ಲಿ ಅಪ್ಲಿಕೇಶನ್ ಹಾಕಿ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಅಲ್ಲಿ ಇದೆಲ್ಲ ನಾನು ನಿಮಗೆ ಭಯ ಪಡ್ಸೋಕೆ ಹೇಳ್ತಿಲ್ಲ, ಡೌಟಲ್ಲಿರುವಂಥದ್ದು ತುಂಬ ಕಷ್ಟ. ನಿಮಗೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬರಬೇಕು ಅಂದರೆ ಸೀಟ್ ಉಳಿಕೆ ಆಗಬೇಕು. ಸೀಟ್ ಉಳಿಕೆ ಆಗಬೇಕು ಅಂದರೆ ಈ ಒಂದು ವಿದ್ಯಾರ್ಥಿಗಳು ಏನಾದ್ರು ತಪ್ಪು ಮಾಡಬೇಕು, ವೆರಿಫಿಕೇಷನ್ಗೆ ಹೋಗಿರೋರು ತಪ್ಪು ಮಾಡಬೇಕು, ಅಥವಾ ಅವ್ರಿಗೆ ಸೀಟ್ ಸಿಕ್ಕಿಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ನಿಮಗೆ ಸೀಟ್ ಉಳಿಕೆ ಆಗುತ್ತೆ, ಆವಾಗ ನಿಮಗೆ ಒಂದು ಚಾನ್ಸ್ ಅಷ್ಟೇ. ಬಟ್ ಅದೆಲ್ಲ ಹೇಳ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ 33,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳನ್ನು ವೆರಿಫಿಕೇಷನ್ ಕರೆಸಿದ್ದಾರೆ. ಇವ್ರ ಹತ್ರ ಸೀಟ್ ಒಂದು ಆಲ್ಮೋಸ್ಟ್ 17,000 ಹತ್ತತ್ರ ಇದ್ದಾವೆ. ಸೊ ತುಂಬ ಕಷ್ಟ ಇದೆ, ಯಾಕಂದರೆ ಅಷ್ಟು ವಿದ್ಯಾರ್ಥಿಗಳು ತಪ್ಪಂತೂ ಮಾಡೋಕ್ಕೋಗಲ್ಲ. ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಅಂತ ಏನಿದೆಯಲ್ಲ ತುಂಬ ಕಷ್ಟ ಇದೆ ನಿಮಗೆ ಬರುವಂಥದ್ದು. ಬಟ್ ಇಲಾಖೆ ಕಡೆಯಿಂದ ಸೀಟನ್ನು ಏರಿಕೆ ಮಾಡಿದಾಗ ಅಂದರೆ ಇವಾಗ 17,000 ಸೀಟ್ ಏನಿದೆಯಲ್ಲ ಅವರ ಕಡೆಯಿಂದ ಏನು ಸೀಟನ್ನು ಹೆಚ್ಚಿಗೆ ಮಾಡ್ಕೊಂಡಂಥ ಪಕ್ಷದಲ್ಲಿ ವಿದ್ಯಾರ್ಥಿಗಳು ಒಂದು ಚಾನ್ಸ್ ಇದೆ. ಬಟ್ ಇದನ್ನು ಇಲಾಖೆಯವರೇ ತೀರ್ಮಾನ ಮಾಡಬೇಕಾಗಿರುವಂಥದ್ದು. 70+ ಇರುವಂಥ ಒಂದು ಗುಡ್ ಪರ್ಸೆಂಟೇಜ್ ಆಗಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗಬೇಕು, ಅವರು ಕೂಡ B.Ed ಮಾಡಬೇಕು, B.Edಗೆ ಒಂದು ವ್ಯಾಲ್ಯೂ ಇದೆ ಅಂದರೆ B.Edನ ಮಾಡಬೇಕು ಅಂತ ಹೆಚ್ಚಿಗೆ ಜನ ಬರ್ತಿದ್ದಾರೆ ಅಂತ ಅವರು ಒಂದು ಪರಿಗಣಿಸಿದಂಥ ಪಕ್ಷದಲ್ಲಿ ಏನಾದ್ರು ಮಾಡ್ಬೋದು ಹೊರತು ಈಗ ಸದ್ಯಕ್ಕೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟು ಅವ್ರು ಹೇಳಿರೋ ಪ್ರಕಾರ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಿದಾರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಸೀಟ್ ಉಳಿಕೆ ಆದರೆ ಮಾತ್ರ ಅವರು ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಇರೋ ವಿಷಯನ ನಾನು ನಿಮಗೆ ಹೇಳಿದ್ದೀನಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.